ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆಗಳು ಮತ್ತು ನಾಟಕದ ಪುಸ್ತಕದಿಂದ ಈಗಾಗಲೇ ಕೆಲವೊಂದು ಕವಿತೆಗಳನ್ನು ನೋಡಿಕೊಂಡಿದ್ದೆವು. ಇವತ್ತು ಮೊದಲನೇದಾಗಿ ಒಂದು ನಾಟಕವನ್ನು ನೋಡಿಕೊಳ್ಳುವ. ಈಗಾಗಲೇ ನಾನು ಹಳೆಯ ವೀಡಿಯೋಸ್ನಲ್ಲಿ ನೀವು ನೋಡಿದರೆ ಈ ನಾಟಕಗಳ ಭಾಗಗಳನ್ನು ನಾನು ವಿವರಿಸಿದ್ದೆ. ಆದರೆ ಇವಾಗ ಪುನಃ ಆರಂಭದಿಂದ ನಿಮಗೆ ನಾನು ತಿಳಿಸಿಕೊಡೋದ್ರಿಂದ ಆರಂಭದಿಂದ ನಾಟಕಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಮೊದಲನೆಯ ನಾಟಕ ಹರಿಜನ್ವಾರ ನಾಟಕದ ಅರ್ಥ, ಅದರ ವಿವರಣೆಯನ್ನೆಲ್ಲ ತಿಳ್ಕೊಂಡು ಹೋಗುವ. ಐದು ನಾಲ್ಕು ನಾಟಕಗಳಿದೆ, ನಾಲ್ಕು ನಾಟಕಗಳನ್ನು ಕೂಡ ನಾವು ತಿಳ್ಕೊಳ್ಳುವ. ನೀವು ಈ ಒಂದು ಸಿಲೆಬಸ್ಸನ್ನು ನೋಡಿ ಯಾವುದೇ ರೀತಿಯ ಭಯಪಡುವಂಥ ಅವಶ್ಯಕತೆ ಇಲ್ಲ. ನಾನು ಹೇಳಿದಂಥ ವಿವರಣೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದೇ ವಿವರಣೆಯನ್ನು ಬರೆದರೆ ಸಾಕಾಗ್ತದೆ. ಈ ಒಂದು ನಾಲ್ಕು ನಾಟಕ ಕೂಡ ತುಂಬಾ ಇಂಪಾರ್ಟೆಂಟ್. ನಾವು ನಾ ನಾಲ್ಕು ನಾಟಕದ ಅರ್ಥವನ್ನು ಕೂಡ ತಿಳ್ಕೊಳ್ಳುವ. ಮೊದಲನೆಯದಾಗಿ ಹರಿಜನ್ವಾರ. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ. ಮೊದಲನೇದಾಗಿ ಈ ಒಂದು ನಾಟಕದಲ್ಲಿ ಯಾರೆಲ್ಲ ಇದ್ದಾರೆ, ಈ ನಾಟಕದ ಜನರು ಯಾರೆಲ್ಲ ಇದ್ದಾರೆ ಅಂತ ನಾವು ಮೊದಲನೇದಾಗಿ ನೋಡಿಕೊಂಡು ಹೋಗುವ. ಯಾರೆಲ್ಲ ಈ ನಾಟಕದಲ್ಲಿದ್ದಾರೆ, ಅವರ ಪಾತ್ರಗಳ ಯಾರು? ಒಬ್ಬರು ದೊಡ್ಡರಾಯ, ಆಮೇಲೆ ವೇಣಕ್ಕ, ಆಮೇಲೆ ಶ್ಯಾಮ, ವಸಂತ, ಯಮುನ, ತತ್ಯಾಚಾರಿ, ಅಂತಪ್ಪ. ಈ ಇಷ್ಟು ಜನರು ಈ ನಾಟಕದಲ್ಲಿ ಬರುವಂತಹ ಪಾತ್ರಧಾರಿಗಳಾಗಿರ್ತಾರೆ. ಈ ನಾಟಕ ಹರಿಜನ್ವಾರ ನಾಟಕವು ಬರುವಂತಹ ವಿಷಯ ಆಕರಗಳೇನ? ಹರಿಜನ್ಮ ಹರಿಜನರ ಉದ್ಧಾರದ ವಿಷಯ, ಅಸ್ಪೃಶ್ಯತೆಯ ನಿವಾರಣೆಯ ವಿಷಯ, ಅಸ್ಪೃಶ್ಯತೆಯ ನಿವಾರಣೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯುಳ್ಳ ನಾಟಕ ಹರಿಜನ್ವಾರ ನಾಟಕ. ಇವಾಗ ಗೊತ್ತಾಯ್ತಲ್ಲ, ಹರಿಜನ್ವಾರ ನಾಟಕದ ವಿಷಯ ಏನು ಅಂದರೆ ಅದು ಹರಿಜನರ ಉದ್ಧಾರಕ್ಕಾಗಿ, ಅಸ್ಪೃಶ್ಯತೆಯ ನಿವಾರಣೆಗಾಗಿ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯನ್ನು ಹೊಂದಿರುವಂತಹ ನಾಟಕವೇ ಈ ಹರಿಜನ್ವಾರ ನಾಟಕವಾಗಿದೆ. ಇಲ್ಲಿ ದೊಡ್ಡರಾಯರ ಪಾತ್ರ ಬಂದಿದೆ. ಮೊದಲನೇದಾಗಿ ದೊಡ್ಡರಾಯರ ಪಾತ್ರ. ದೊಡ್ಡರಾಯರು ಯಾರು? ದೊಡ್ಡರಾಯರು ಮುನ್ಸಿಪಾಲಿಟಿ ಮೆಂಬರಾಗಿ ಆಯ್ಕೆಯಾಗಲು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಯಾರು? ದೊಡ್ಡರಾಯರು ರಾಜಕೀಯದಲ್ಲಿ ಇರುವಂಥವರು. ಅವರು ರಾಜಕೀಯದಲ್ಲಿ ತಾವು ಗೆಲ್ಲಬೇಕು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಎಲ್ಲ ಪಾತ್ರಗಳ ಬಗ್ಗೆ ನಾವು ತಿಳ್ಕೊಂಡು ಹೋಗುವ. ಮೊದಲನೇದಾಗಿ ದೊಡ್ಡರಾಯರು ಮುನ್ಸಿಪಾಲಿಟಿ ಸದಸ್ಯರಾಗಿ ಆರಿಸಿ ಬಂದಿದ್ದರು. ಅನೇಕ ಬಾರಿ ಚುನಾವಣೆಗೆ ನಿಂತಿದ್ದರು. ಅದಾದಮೇಲೆ ಅವರು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದಾರೆ ದೊಡ್ಡರಾಯರು. ಅವರು ಪ್ರೆಸಿಡೆಂಟ್ ಆಗುವ ಆಸಕ್ತಿಯನ್ನು ಕೂಡ ಹೊಂದಿರುವವರು. ಮುಂದೆ ಪ್ರೆಸಿಡೆಂಟ್ ಮೆಂಬರ್ ಆಗುವ ಮೂಲಕ ಮಂತ್ರಿಯಾಗಬೇಕೆಂಬ ಒಂದು ಮಹತ್ವ ಆಕಾಂಕ್ಷೆಯನ್ನು ಹೊಂದಿದ್ದರು.
ಈ ಬಾರಿ ಚುನಾವಣೆಯಲ್ಲಿ ಗೆಲ್ಲಲೇಬೇಕೆಂಬ ಉದ್ದೇಶದಿಂದ ಎಲ್ಲ ವರ್ಗದ ಜನರು ಸಲುವಾಗಿ ಬೇರೆಯವರ ಸಂದರ್ಭದಲ್ಲಿ ಅವರಂತೆಯೇ ನಡೆದುಕೊಳ್ಳುತ್ತಾರೆ. ಬಿಟ್ಟಿ ಕೆಲಸದವಳಾಗಿ ಯಮುನಾಳನ್ನು ಮನೆಯಲ್ಲಿ ಇಟ್ಟುಕೊಂಡಿದ್ದರೂ ಅಸಹಾಯಕ ಮಹಿಳೆಗೆ ಆಶ್ರಯ ನೀಡಿರುವುದಾಗಿ ಬಿಂಬಿಸಿಕೊಳ್ತಾರೆ. ಅಂದರೆ ಇಲ್ಲಿ ದೊಡ್ಡರಾಯರು ರಾಜಕೀಯದಲ್ಲಿರುವಂಥವರು, ಅವರಿಗೆ ಇನ್ನಷ್ಟು ಈಗ ಮುನ್ಸಿಪಾಲಿಟಿ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಹಂತಗಳಲ್ಲಿ ಅವರು ಮುಖ್ಯಮಂತ್ರಿ ಮಂತ್ರಿ ಆಗಬೇಕು ಅಂತ ಅವರಿಗೆ ಒಂದು ತುಂಬಾ ಆಸೆ ಇತ್ತು. ಈ ಒಂದು ಕಾರಣದಾಗಿ ಅವರೇನು ಮಾಡ್ತಾರೆ, ತೋರಿಕೆಯ ನಾಟಕವನ್ನು ಆಡ್ತಾರೆ. ಅಂದರೆ ನಾನು ಎಲ್ರಿಗೂ ಕೂಡ ಸಹಾಯ ಮಾಡ್ತೇನೆ ಅನ್ನೋ ಒಂಥರ ನಾಟಕವನ್ನು ಅವರು ಮಾಡ್ತಾರೆ. ಅವರಿಗೆ ಅವರು ಏನು ಮಾಡ್ತಾ ಇದ್ದಾರೆ ಅಂದರೆ ಎಲ್ರಿಗೂ ಕೂಡ ಸಹಾಯ ಮಾಡುವಂತಹ ಒಂದು ದೃಷ್ಟಿಯನ್ನಿಟ್ಕೊಂಡು ತಾನು ರಾಜಕೀಯದಲ್ಲಿದ್ದುಕೊಂಡು ಎಲ್ರಿಗೂ ಸಹಾಯ ಮಾಡ್ತಾ ಇದ್ದೇನೆ, ಅವರ ಓಟೆಲ್ಲ ಸಿಗಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಅವರು ಈ ರೀತಿಯಾಗಿ ಮಾಡ್ತಾ ಇರುವಂಥದ್ದು. ಯಮುನಾ ಅಂತ ಅವಳನ್ನು ಒಬ್ಬರು ಕೆಲಸದವಳನ್ನು ಇಟ್ಕೊಂಡಿದ್ದಾರೆ. ಅವಳು ಕಷ್ಟದಲ್ಲಿದ್ದಾಳೆ, ಅವಳಿಗೆ ಸಹಾಯವನ್ನು ಮಾಡೋ ದೃಷ್ಟಿಯಲ್ಲಿ, ಅಂದರೆ ಇಲ್ಲಿ ಅವರ ಅಸಹಾಯಕ ಮಹಿಳೆಗೆ ಆಶ್ರಯವನ್ನು ಕೊಟ್ಟಿದ್ದಾರೆ ಅಂತ ಜನರಿಗೆ ಬಿಂಬಿಸ್ಲಿಕ್ಕೋಸ್ಕರ ಅವರು ಅವಳನ್ನು ನೋಡ್ಕೊಳ್ಳುವುದು. ಹರಿಜನರ ಮೇಲೆ ಪ್ರೀತಿ ಹೊಲೆಯರ ಹುಡುಗರಿಗೆ ಎಂಬ ಕಾರಣಕ್ಕೆ ಅವರನ್ನು ಗುಡಿ ಪ್ರವೇಶ ಮಾಡಿಸುವ ಮಾತನಾಡುತ್ತಾರೆ. ಆ ಮೂಲಕ ಭವಿಷ್ಯದಲ್ಲಿ ಅವರಿಂದ ತಮ್ಮ ಸಮಾಜದ ಜನರ ಆರ್ಥಿಕ ರಾಜಕೀಯ ಸ್ಥಾನಮಾನ ಒದಗಬಹುದಾದ ಅಪಾಯಕ್ಕೆ ಉಪಾಯ ಕಂಡುಕೊಳ್ಳುತ್ತಾರೆ. ಅಂದರೆ ಇಲ್ಲಿ ಅವರು ಏನು ಮಾಡ್ತಾರೆ, ಹರಿಜನರ ಮೇಲೆ ನಿಜವಾದ ಪ್ರೀತಿ ಇಲ್ಲ, ಆದರೂ ಕೂಡ ರಾಜಕೀಯದಲ್ಲಿ ಗೆಲ್ಲಬೇಕಾದ್ರೆ ಅವರೆಲ್ಲ ಸಪೋರ್ಟ್ ಬೇಕು ಎಂಬ ಒಂದು ಕಾರಣದಿಂದಾಗಿ ದೊಡ್ಡರಾಯರು ಏನು ಮಾಡ್ತಾರೆ, ಅವರಿಗೆ ನಾನು ಅದು ಮಾಡಿಸಿಕೊಡ್ತೇನೆ, ಇದು ಮಾಡಿಸಿಕೊಡ್ತೇನೆ, ಮನೆ ಕಟ್ಟಿಕೊಡ್ತೇನೆ ಅಂತ ಹೇಳಿ ಅವರ ಜೊತೆಗೆ ಇದ್ದುಕೊಂಡು ಅವರನ್ನು ಪ್ರೋತ್ಸಾಹವನ್ನು ಮಾಡ್ತಾ ಇದ್ರು. ನಾನು ಎಲ್ಲ ರೀತಿಯ ಸಹಾಯ ನಿಮಗೆ, ನಿಮ್ಮ ಓಟು ನನಗೆ ಬೇಕು ಎಂಬ ಒಂದು ಚುನಾವಣೆ ಅಂದರೆ ರಾಜಕೀಯದವರು ಯಾವ ರೀತಿ ಅಂದರೆ ಎಲ್ಲರಿಗೂ ಗೊತ್ತೇ ರೀತಿಯಲ್ಲಿ ಇಲ್ಲಿ ದೊಡ್ಡರಾಯರು ಕೂಡ ಮಾಡ್ತಾ ಇದ್ರು. ಇನ್ನು ವೇಣಕ, ಯಾರು ವೇಣಕ ಅಂದರೆ? ವೇಣಕ ಅಂದರೆ ದೊಡ್ಡರಾಯರ ಹೆಂಡತಿ, ಧರ್ಮಪತ್ನಿ. ಇವರಿಗೆ ಒಬ್ಬ ಮಗ, ಅವನ ಹೆಸರು ಶ್ಯಾಮ. ವೇಣಕ್ಕ ಸನಾತನ ಸಂಪ್ರದಾಯವಾದಿಯಾಗಿ ಸದಾ ಮಡಿಯಲ್ಲಿರುವವಳು. ಅಂದರೆ ಇಲ್ಲಿ ವೇಣಕ್ಕ ಯಾರ, ದೊಡ್ಡರಾಯನ ಹೆಂಡತಿ. ಅವಳೇನು ಅಂದರೆ ತುಂಬ ಸಂಪ್ರದಾಯವನ್ನು ಹೊಂದಿದ್ಲು. ಮಡಿ ಮೈಲಿಗೆ ಅಂತ ಹೇಳಿ ತುಂಬ ಸಂಪ್ರದಾಯವನ್ನು ಹೊಂದಿದ್ಲು. ಯಮುನಾ ಮಾಡಿದ ಅಡುಗೆಯನ್ನು ಕೂಡ ಅವಳು ಅವರು ಊಟ ಮಾಡ್ತಾ ಇರಲಿಲ್ಲ. ಅವರಿಗೆ ಪ್ರತ್ಯೇಕವಾದ ಅಡುಗೆಯನ್ನು ಮಾಡಿ ಊಟವನ್ನು ಮಾಡ್ತಾಯಿದ್ರು. ತಾನೇ ಅಡುಗೆಯನ್ನು ಮಾಡ್ತಾಯಿದ್ರು. ಮನೆಯಲ್ಲಿದ್ದ ಬಂಗಾರವನ್ನು ಅಡವಿಟ್ಟು ಚುನಾವಣೆಗೆ ಚ ಖರ್ಚು ಮಾಡಿದ ತನ್ನ ಪತಿಯ ನಿರ್ಧಾರವನ್ನು ವಿರೋಧಿಸುತ್ತಾರೆ. ಅಂದರೆ ಮನೆಯಲ್ಲಿದ್ದ ಒಂದು ಚಿನ್ನಾಭರಣವನ್ನೆಲ್ಲ ಅಡವಿಟ್ಟು ಏನು ಮಾಡ್ತಾ ಇದ್ದಾರೆ, ಚುನಾವಣೆಗೆ ತುಂಬ ಖರ್ಚಾಗ್ತದಲ್ವ, ಚುನಾವಣೆಗೆ ಹಣ ಬೇಕಾಗ್ತದಲ್ವ, ಅದಕ್ಕೋಸ್ಕರ ಉಪಯೋಗಿಸಿದ್ದು ಅವರಿಗೆ ಏನೂ ಇಷ್ಟ ಇರಲಿಲ್ಲ. ಆ ರೀತಿಯಾಗಿ ಎಲ್ಲ ಚುನಾವಣೆಯಲ್ಲಿ ನಿಲ್ಲಬಾರ್ದು, ಇರುವುದು ಯಾಕೆ ಅಂತ ಅವರಿಗೆ ಒಂದು ಇತ್ತು ವೇಣಕ್ಕನಿಗೆ. ಹಾಗೆಯೇ ಒಂದು ದಿವಸ ಗಟಾರದಲ್ಲಿ ಬಿದ್ದಿರುವಂತಹ ಮಗುವನ್ನು ರಕ್ಷಿಸಲು ಯಾರೂ ಮುಂದಾಗಿರಲಿಲ್ಲ. ಒಂದು ಗಟಾರದಲ್ಲಿ ಒಂದು ಹರಿಜನರ ಒಂದು ಮಗು ಬೀಳ್ತದೆ. ಅಂತಹ ಸಂದರ್ಭದಲ್ಲಿ ಯಾರೂ ಸಹಾಯ ಮಾಡಿ ಮಾಡದಿದ್ದಾಗ ವೇಣಕ್ಕ ಹೋಗಿ ಸಹಾಯ ಮಾಡ್ತಾಳೆ. ವೇಣಕ್ಕ ತುಂಬ ಸಂಪ್ರದಾಯವಾದಿ, ಮಡಿ ಮೈಲಿಗೆ ಅಂತ ಇದ್ದವರು ಕೂಡ ಮಾನವೀಯತೆಯಿಂದ, ಮನುಷ್ಯತ್ವ ಅವರಲ್ಲಿತ್ತು. ಆ ಒಂದು ಮನುಷ್ಯತ್ವದಿಂದ ಮಡಿ ಮೈಲಿಗೆಯನ್ನೆಲ್ಲ ಬಿಟ್ಟು ಆ ಮಗುವನ್ನು ಗಟಾರದಿಂದ ಮೇಲಕ್ಕೆತ್ತಿ ರಕ್ಷಣೆಯನ್ನು ಮಾಡ್ತಾರೆ. ಮಾನವೀಯತೆ ಅವರಿಗೆ ಅಲ್ಲಿರ್ತದೆ ಅಂತ ನಮಗೆ ಕಾಣ್ತದೆ. ಅದಾದ ನಂತರ ಶ್ಯಾಮ, ಈ ದೊಡ್ಡರ ವೇಣನವರ ಒಬ್ಬನೇ ಒಬ್ಬ ಮಗ ಶ್ಯಾಮ. ಅವನು ಯಾವ ರೀತಿ ಇದ್ದ ಅಂದರೆ, ಅವನು ಸಾಮಾಜಿಕ, ಅವನಿಗೆ ನಿಜವಾದ ಪ್ರೀತಿ ಇತ್ತು ಸಮಾಜದಲ್ಲಿ. ತಂದೆ ಹರಿ ಅದು ಎಲ್ಲರ ಉದ್ಧಾರಕ್ಕಾಗಿ, ಹರಿಜನರ ಉದ್ಧಾರಕ್ಕಾಗಿ ದುಡಿತಾ ಇದ್ದಾರೆ, ಅವರಿಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ ಅಂತೆಲ್ಲ ನಿಜವಾಗಿ ಅವನು ನಂಬಿದ್ದ. ಇಲ್ಲಿ ತಂದೆ ದೊಡ್ಡರಾಯರು ನಾಟಕ ಆಡ್ತಾ ಆಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಅವನು ತಂದೆ ಮಾಡ್ತಾ ಉಂಡಾಗ ಇಟ್ಕೊಂಡಿರಲ್ಲ, ಅದು ಮತ್ತೆ ವಿಧವೆಯಾಗಿದ್ಲು. ಪುನರ್ವಿವಾಹವನ್ನು ಮಾಡಿಕೊಂಡು ತಂದೆ ಬೇಕು ಅಂತ ಅವನ ಅವನು ಅದಕ್ಕೆ ಇಲ್ಲದೆ ಕತ್ತಲಲ್ಲಿ ಒಬ್ಬನೇ ಮಲಗಿದ್ದಾಗಿದ್ದು ಕೊನೆಯದಾಗಿ ಯಮಳನ್ನು ಕೈ ಹಿಡಿದು ತಾನು ಯಮಳನ್ನೇ ಮದುವೆಯಾಗುವುದಾಗಿ ಘೋಷಿಸ್ತಾನೆ. ಅವನು ಕೂಡ ನಾಟಕ ಮುಂತಾದವುಗಳನ್ನು ಮಾಡ್ತಾ ಇದ್ದ. ಅವನು ಕೂಡ ಅನ್ಯಾಯ ಶೋಷಣೆಗಳ ಶೋಷಣೆಗೆ ಒಳಗಾದ ಹೊಂದಿದ್ದ. ಯಮುನ ಆಕೆ ಅಲ್ಲಿ ರಾಜಕೀಯ ಒಂದು ಕಾರಣದಿಂದ ಮನೆ ಒಂದು ಕೊಟ್ಟಿರ್ತಾರೆ, ಕೆಲಸವನ್ನು ಕೊಟ್ಟಿರ್ತಾರೆ. ಅದೇ ಅವಳು ಮನೆಯಲ್ಲಿ ಕೆಲಸ ಅದೇ ದೊಡ್ಡ ವಿವಾಹ ಮಾಡಿ ಕೂಡ ಒಬ್ಬ ದಾಸನಾಗಿದ್ದ ಮಾಡ್ತಾ ಇದ್ದವನು. ಆಮೇಲೆ ಅಂತಂಪ ದೊಡ್ಡರಾಯ ಕಕ್ಕೂರು ಅಥವಾ ಕರ್ಣಿಕ ವಯೋವೃ ಒಬ್ಬ ಪ್ರಾಯದವನಾಗಿದ್ದ. ಅವನು ಕೂಡ ಸಂಪ್ರದಾಯವನ್ನೆಲ್ಲ ಅವನನ್ನು ನೋಡಿ ಹೇಳ್ತಾ ಇದ್ದ, ಪ್ರಾಯ ಆಯಿತು, ಏನು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿನಗೆ, ನೀನು ಇರುವುದು ವ್ಯರ್ಥ ಹೇಳಿ ಅವನು ಬೇಜಾರು ಮಾಡ್ತಾ ಇದ್ದ. ಈ ರೀತಿಯಾಗಿ ವೇಣಕ್ಕ ಹೇಳ್ತಾ ಇದ್ದಾರೆ ಅಂತ ಬೇಜಾರವನ್ನು ಮಾಡ್ತಾ ಇದ್ದ. ಈ ಒಂದು ನಾಟಕದ ಸಾರಾಂಶವನ್ನು ಭಾರತದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳ ಪರಿವರ್ತನೆಯ ಕಾಲದಲ್ಲಿ ಈ ಒಂದು ನಾಟಕ ಆಯಿತು ಅಂತ ಹೇಳಬಹುದು. ಈ ನಾಟಕದಲ್ಲಿ ಶ್ರೀರಂಗನೇನು ಹೇಳ್ತಾ, ಶ್ರೀರಂಗ ಒಂದು ನಾಟಕ ಹರಿಜನ್ವಾರ ನಾಟಕ. ಈ ನಾಟಕದಲ್ಲಿ ಮೇಲು ಕೀಳು, ಕೀಳು ಜಾತಿ, ಮೇಲು ಮೇಲು ಜಾತಿ, ಮುಂದುವರಿದವರು, ಹಿಂದುಳಿದವರು, ಶಿಕ್ಷಿತರು, ಅಶಿಕ್ಷಿತರು, ಸತ್ಯ, ಸುಳ್ಳು, ಇರುವಿಕೆ, ತೋರಿಕೆ, ಈ ರೀತಿಯಾಗಿ ಎಲ್ಲ ಈ ಒಂದು ನಾಟಕದಲ್ಲಿ ಹರಿಜನ್ವಾರ ನಾಟಕದಲ್ಲಿ ಕಂಡುಬರುವಂಥದ್ದು. ಆಮೇಲೆ ವಿಧವಾ ವಿವಾಹಕ್ಕಿರುವ ತೊಡಕುಗಳು, ನೈತಿಕ ದಿವಾಳಿತನ, ಅಸ್ಪೃಶ್ಯತೆಯಂತಹ ತ್ರಿವಳಿ ಸಮಸ್ಯೆಗಳನ್ನು ಚಿತ್ರಿಸುವುದು ಈ ಹರಿಜನ್ವಾರ ನಾಟಕದಲ್ಲಿ. ಯಮುನಾ ಮತ್ತು ಶ್ಯಾಮ ನೇರವಾಗಿ ಈ ಸಮಸ್ಯೆಗಳ ಮತ್ತು ಪರಿಹಾರಗಳನ್ನು ಪ್ರತಿನಿಧಿಸುವ ಪಾತ್ರ ಅಂತ ಹೇಳ್ಬೋದು. ದೊಡ್ಡರಾಯನ ಮನೆಯನ್ನು ಯಮುನಾ ಸೇರಿರ್ತಾಳೆ. ದೊಡ್ಡರಾಯನ ಮನೆಯಲ್ಲಿ ಅವಳು ಸೇರಿರುವಕ್ಕೆ ಕಾರಣ ಏನಂದರೆ ಅವಳು ವಿಧವೆಯಾಗಿರ್ತಾಳೆ. ಅವಳನ್ನು ಯಾರೂ ಮನೆಗೆ ಸೇರಿಸಿಕೊಳ್ಳುವಂತಹ ಸಂದರ್ಭದಲ್ಲಿ ದೊಡ್ಡರಾಯರು ತಮ್ಮ ರಾಜಕೀಯ ಒಂದು ಕಾರಣದಿಂದಾಗಿ ರಾಜಕೀಯದಲ್ಲಿ ಹೆಚ್ಚು ನನಗೆ ಚುನಾವಣೆಗೆ ಸಹಾಯ ಆಗ್ತದೆ, ವಿಧವೆಗೆ ಒಂದು ಬ ಜೀವನವನ್ನು ಕೊಟ್ಟಿದ್ದೇನೆ, ವಿಧವೆಗೆ ಒಂದು ಆಶ್ರಯವನ್ನು ಕೊಟ್ಟಿದ್ದೇನೆ ಅಂತಾದರೆ ಎಲ್ಲರೂ ನನಗೆ ಒಂದು ಓಟನ್ನು ಹಾಕ್ತಾರೆ ಅಂತ, ಜನರು ಓಟನ್ನು ಹಾಕ್ತಾರೆ ಅಂತ ಹೇಳಿ ದೊಡ್ಡರಾಯರು ಒಂದು ನಾಟಕದ ರೀತಿಯಲ್ಲಿ ಯಮುನಾಳನ್ನು ತನ್ನ ಮನೆ ಕೆಲಸಕ್ಕೆ ಇಟ್ಕೊಂಡಿರ್ತಾನೆ. ಮನೆ ಕೆಲಸಕ್ಕೆ ಇರು ಅಂತ ಹೇಳಿ. ಅದಾದ ನಂತರ ದೊಡ್ಡರಾಯನ ಮಗ ಶ್ಯಾಮನು ಯಮುನಾಳನ್ನು ಪ್ರೀತಿಸ್ತಾಳೆ. ಪ್ರೀತಿಸಿ ವಿಧವೆಗೆ ಬಾಳು ಕೊಡ್ತೇನೆ, ನನ್ನ ತಂದೆಯು ಕೂಡ. ಇಷ್ಟಾದ ನಂತರ ಅಲ್ಲಿ ಒಂದು ಘಟನೆ ನಡೀತದೆ. ಏನಂದರೆ, ಒಂದು ಅಲ್ಲಿ ಒಂದು ಗಟಾರಕ್ಕೆ ಒಂದು ಮಗು ಬೀಳ್ತದೆ. ಅಂದರೆ ಒಂದು ಮಗು ಬಿದ್ದಾಗ ಆ ಅಂತಹ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ಯಾರು ಕೂಡ ಸಹಾಯ ಮಾಡಲಿಕ್ಕೆ ಮುಂದಾಗುವುದಿಲ್ಲ. ಆದರೆ ದೊಡ್ಡರಾಯನ ಹೆಂಡತಿ ವೇಣಕ್ಕ ಸಂಪ್ರದಾಯ ಮಡಿ ಮೈಲಿಗೆ ಅಂತ ಇದ್ದರೂ ಕೂಡ ಮಾನವೀಯತೆಯಿಂದ ಆ ಮಗುವನ್ನು ಹೋಗಿ, ಗಟಾರದಲ್ಲಿ ಬಿದ್ದಂತಹ ಮಗುವನ್ನು ಹೋಗಿ ಕಾಪಾಡ್ತಾರೆ. ಇದನ್ನು ನೋಡಿ ದೊಡ್ಡರಾಯನ ಆಪ್ತರಾದ ತತ್ಯಾಚಾರಿ ಅಂತಪ್ಪರಾಗಲಿ ಮಗುವನ್ನು ರಕ್ಷಿಸಲಿಕ್ಕೆ ಮುಂದಾಗುವುದಿಲ್ಲ, ದೊಡ್ಡರಾಯರು ಕೂಡ ಮುಂದೆ ಹೋಗುವುದಿಲ್ಲ. ಆದರೆ ವೇಣಕ್ಕ ಅವರು ಮನಸ್ಸಿನಿಂದ, ಅವರು ಒಬ್ಬರು ಒಳ್ಳೆಯ ಮನಸ್ಸನ್ನು ಹೊಂದಿರುವಂಥವರಾಗಿದ್ದರು, ಮನುಷ್ಯತ್ವ ಇತ್ತು ಅವರಿಗೆ, ಮಾನವೀಯತೆ ಇತ್ತು. ಅವರು ಹೋಗಿ ಆ ಮಗುವನ್ನು ಕಾಪಾಡ್ತಾರೆ. ಅದಾದ ನಂತರ ತನ್ನ ಮಗನಾದಂಥ ಶ್ಯಾಮನು ಯಮುನಾಳನ್ನೇ ಮದುವೆ ಆಗುವುದು ಅಂತ ಘೋಷಿಸ್ತಾನೆ. ಇದು ಕೂಡ ದೊಡ್ಡರಾಯರಿಗೆ ಯಾವುದೇ ಒಂದು ಖುಷಿ ಅಂತ ಅನಿಸೋದಿಲ್ಲ. ಅದೆಲ್ಲ ಕೂಡ ಅವರು ಏನಂತಾರೆ, ಒಂದು ತಾನೊಂದು ಬಗೆದರೆ ದೈವ ಒಂದು ಬಗೆತದೆ ಅಂತ ಒಂದು ಹೇಳ್ತಾರಲ್ಲ, ಅದೇ ರೀತಿಯಾಗಿ ಇಲ್ಲಿ ದೊಡ್ಡರಾಯರು ಯೋಚನೆ ಮಾಡಿದೆಲ್ಲ ತಲೆ ತಲೆ ಕೆಳಗಾಗ್ತದೆ. ಅದಾದ ಮೇಲೆ ಏನಾಗ್ತದೆ ಅಂದರೆ, ಗಟಾರದಲ್ಲಿ ಬಿದ್ದಿದ್ದ ಹೊಲೆಯರ ಕೂಸನ್ನು ಕೈಮುಟ್ಟಿ ಎತ್ತಿರುವ ವೇಣಕ್ಕ, ವಿಧವೆಯಾಗಿರುವ ಯಮುನಾಳನ್ನು ಮದು ಮರು ಮದುವೆಯಾದಂತಹ ಶ್ಯಾಮನು, ಇದನ್ನೆಲ್ಲ ನೋಡಿ ದೊಡ್ಡರಾಯರ ರಾಜಕೀಯದ ಆಶೆ ಆಸೆ ಕೂಡ ಫಲಿಸದಿರುವುದು ಧ್ವನಿಯಾಗುತ್ತದೆ. ಈ ಮೂಲಕ ಜಯ ನೈತಿಕತೆಗೆ ಹೊರತು ಸುಳ್ಳು, ವಂಚನೆ, ಆಷಾಢಭೂತಿಗಳಿಗಲ್ಲ ಎಂಬ ಸಂದೇಹ ಸಂದೇಶವನ್ನು ಈ ಒಂದು ನಾಟಕ ನೀಡ್ತದೆ. ಇನ್ನು ಇದರಲ್ಲಿ ಬರುವಂಥ ಕಠಿಣ ಪದಗಳ ಅರ್ಥದಲ್ಲಿ ಕಂದೀಲು, ಲಾಟೀನು, ಆದರ, ಪ್ರೀತಿ, ದವಾನಲ, ಬೆಂಕಿ, ಗಾವಿಳ, ದಡ್ಡ, ಗಟಾರ, ಚರಂಡಿ. ಗಟಾರ ಅಂದರೆ ಚರಂಡಿ, ಒಂದು ಚರಂಡಿಗೆ ಬಿದ್ದಿರುವಂತಹ ಮಗುವನ್ನು ಇಲ್ಲಿ ರಕ್ಷಿಸುವಂಥದ್ದು ಕಾಣ್ಬೋದು. ಇದೆಲ್ಲ ಕೂಡ ದೊಡ್ಡರಾಯನಿಗೆ ವಿರುದ್ಧವಾಗಿಯೇ ಇರುವಂಥದ್ದು. ಕೊನೆಯದಾಗಿ ಅವರು ರಾಜಕೀಯದಲ್ಲಿ ಕೂಡ ಜಯವನ್ನು ಗಳಿಸುವುದಿಲ್ಲ. ಒಳ್ಳೆಯತನ ಇದ್ದರೆ ಮಾತ್ರ ಎಲ್ಲವೂ ಕೂಡ ಸರಿಯಾಗುವುದು ಅಂತ ಹೇಳ್ಬೋದು. ತಾನೊಂದು ಬಗೆದರೆ ದೈವವೊಂದು ಬಗೆಯುತ್ತದೆ ಅಂತ ಹೇಳುವುದು ಇಲ್ಲಿ ಈ ನಾಟಕದಲ್ಲಿ ಕಾಣಬಹುದಾಗಿದೆ. ಇನ್ನಷ್ಟು ಜಾಸ್ತಿ ವಿವರಣೆ ನಿಮಗೆ ಬೇಕು ಅಂತಾದರೆ ಖಂಡಿತವಾಗಿಯೂ ಆರಂಭದಿಂದ ಓದ್ತಾ ಹೋಗಿ, ಇದರಲ್ಲಿ ನಿಮಗೆ ಪ್ರತಿಯೊಂದು ಮಾತುಗಳು ಕೂಡ ಅರ್ಥ ಆಗ್ತಾ ಹೋಗ್ತದೆ. ಇಲ್ಲದಿದ್ದರೆ ಸ್ವಲ್ಪ ಈ ಒಂದು ಕತೆ ಏನು ಅಂತ ಗೊತ್ತಿದ್ದರೆ ಅದನ್ನೇ ವಿವರಣೆಯನ್ನು ಮಾಡಿಕೊಂಡು ಬರೆದ್ರೆ ಆಯಿತು. ಮುಖ್ಯವಾಗಿರಬೇಕಾದದ್ದು ಹರಿಜನ್ ಹರಿಜನರ ಉದ್ಧಾರ, ಅಸ್ಪೃಶ್ಯತೆ ನಿವಾರಣೆ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯುಳ್ಳ ನಾಟಕ ಅಂತ ನೀವು ಬರಿಬೇಕಾಗ್ತದೆ. ಹೆಚ್ಚಿನ ವಿವರಣೆ ಬೇಕು ಅಂತಾದರೆ ನೀವು ಅದನ್ನು ಸಂಪೂರ್ಣವಾದ ನಾಟಕವನ್ನು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.